3, 2, 1.
Hi friends, ನಮಸ್ಕಾರ. Welcome back to Shruti Akash Managuli family vlog. ಏನಂದರೆ ಇವತ್ತು ಸಾಯಂಕಾಲ ಒಂದು ಸ್ಪೆಷಲ್ ಡಿಶ್ ಮಾಡಾತೀನಿ. ಸ್ಪೆಷಲ್ ಇನ್ the sense ಸುಮ್ಮ ಮನ್ಯಾಗ ತಿನ್ನಂಗೆ ಅನಿಸ್ತು ಅದು ಮಾಡಾತೀನಿ. ಏನಂದರೆ ಎಗ್ ಬಿರಿಯಾನಿ ಮಾಡಾತೀನಿ. ಅದಕ್ಕೆ ಐಟಮ್ಸ್ ಏನೇನು ಬೇಕಂತ ಹೇಳ್ತೀನಿ ನೋಡ್ರಿ. ಒಂದು ದೊಡ್ಡ ಟೊಮ್ಯಾಟೊ ಮತ್ತು ಪುದೀನ ಆ್ಯಂಡ್ ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅರಿಶಿಣ, ಇದರಲ್ಲೇ ಎಲ್ಲ ಇದು ಮಸಾಲ ಇದರಲ್ಲೇ ಹಾಕೊಂಡ್ಬಿಟ್ಟಿದ್ದೀನಿ. ಎರಡು ಪಲಾವ್ ಎಲೆ ಮತ್ತು ಚಕ್ಕಿ, ಲವಂಗ, ಯಾಲಕ್ಕಿ, ಸ್ಟಾರ್ ಇದ್ರಲ್ಲಿ ಹಾಕಿದ್ದೀನಿ. ಒಂದು ಕಪ್ ಮೊಸರು, ಆಮೇಲೆ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಇದು ಗರಂ ಮಸಾಲ. ಸೊ ಈಗ ಫಸ್ಟ್ ಎಗ್ ಅಲ್ಲ, ಸೊ ನಾನು ಎಷ್ಟು ನಾಲ್ಕು ಎಗ್ ನಮ್ಮ ಮನೇಲಿ ಇರೋದು ನಾಲ್ಕು ಜನ, ಸೊ ಹಂಗಾಗಿ ನಾಲ್ಕು ಎಗ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈಗ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಈಗ ಒಂದು ಸ್ಪೂನು ಎಣ್ಣೆ ಹಾಕೊಂಡ್ರಿ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಮತ್ತು ಆ್ಯಕ್ಚುಲಿ ನಮ್ಮ ಮನ್ಯಾಗ ಎಗ್ ಬಿರಿಯಾನಿ ಮಸಾಲೆ ಇರಲಿಲ್ಲ, ಸೊ ಹಂಗಾಗಿ ನಾ ಚಿಕನ್ ಮಸಾಲೆ ಹಾಕಕತ್ತೀನಿ. ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ. ಖಾರ ಹಾಕಿ ಇವು ಎಗ್ನ ಫ್ರೈ ಮಾಡ್ಕೊಂಡು ಫಸ್ಟ್. ಆಗಲೇ ನಾಲ್ಕು ಅಂದಿದ್ರಿ, ಈಗ ಆರು ಎಗ್ ಬಂದು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಮನ್ಯಾಗ ಇಬ್ರು ಎಕ್ಸ್ಟ್ರಾ ಬಂದರು, ಸೊ ಹಾಗಾಗಿ ಎಕ್ಸ್ಟ್ರಾ ಎಗ್ ಮಾಡ್ಕೊಳತ್ತೀನಿ. ಎಗ್ನ ನೀಟಾಗಿ ಫ್ರೈ ಮಾಡಬೇಕು. ನೋಡ್ರಿ, ಏನು ತಿನ್ನಂಗೆ ಅನಿಸ್ತದೆ ಜೀವನದಾಗ ಏನದ, ಸುಮ್ಮ ಆರಾಮ್ ತಿನ್, ದಪ್ಪ ಆಗ್ತೀನಿ ಅನ್ನೋದಿಲ್ಲ, ತೆಳ್ಳಗಾಗ್ತೀನಿ ಅನ್ನೋದಿಲ್ಲ, ಸುಮ್ಮ ಟೇಸ್ಟ್ ಏನು ಬರ್ತದೆ ಅದು ಮಾಡೋದು. ಬಟ್ ಹೊರಗೆ ತಿನ್ನಕ್ಕಿಂತ ಮನ್ಯಾಗ ಮಾಡ್ಕೊಂಡು ತಿನ್ನೋದೇ ಚಲೋ ಅನ್ಸುತ್ತಲ್ಲ. ಹೊರಗಿನ ಫುಡ್ ಹೆಂಗೆ ಹೆಂಗೆ ಮಾಡಿರ್ತಾರೆ ಏನೋ ನಾವು ನೋಡಿರಲ್ಲ. ಸೊ ಮನ್ಯಾಗ ಈಗೇನು ಎಲ್ಲ ಐಟಮ್ಸನು ಎಲ್ಲ ಮನ್ಯಾಗೆ ಸಿಗ್ತಾವ, ಹೋಟೆಲ್ಗೆ ಹೋಗಿ ತಿನ್ಬೇಕನ್ನೋದು ಏನಿಲ್ಲ. ಗೈಸ್, ಇದು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಸೈಡಿಗೆ ಯಾಕಡೆ ಬೇಕು ಆ ಕಡೆ ಹಿಂಗೆ ಕಟ್ ಮಾಡ್ಕೋಬೇಕ್ರಿ ಚಾಕುಯಿಂದ. ಯಾಕಂದ್ರೆ ಅದು ಮಸಾಲ ಹುರಿದಿದ್ದ ಟೇಸ್ಟ್ ಒಂದು ಸ್ವಲ್ಪ ಅದ್ರ ಒಳಗೂ ಹೋಗ್ಬೇಕಲ್ಲ. ಇಲ್ಲ ಫಸ್ಟಿಗೆ ನೀವು ಮಾಡಿ ಹಾಕೋರಿ, ನಾ ಈಗ ಮಾಡ್ಕೊಳತ್ತೀನಿ. ನಿಮ್ಗೆ ಹೆಂಗೆ ಕನ್ವೀನಿಯೆಂಟ್ ಆಗುತ್ತೆ ಹಂಗೆ. ಈಗ ಕುಕ್ಕರ್ ಇಟ್ಟೀನಿ. ಕುಕ್ಕರಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾಯಿಲಿ ಸ್ವಲ್ಪ 3-3.5 ಸ್ಪೂನ್ ಹಾಕೋಣ. ಯೂಶ್ವಲಿ ಗೊತ್ತಿರುತ್ತೆ ಎಲ್ಲರಿಗೂ. ನೋಡ್ರಿ, ಇಷ್ಟ ಆಯಿತು ಅಂದ್ರೆ ನಾನು ಮಾಡೋ ರೀತಿಯಲ್ಲಿ ನೀವು ಮಾಡಿರಿ. ಎಣ್ಣೆ ಕಾಯಿಲಿ, ಎಣ್ಣೆ ಕಾಯಿಯಷ್ಟಿಗೆ ಇವೆಲ್ಲ ಏನು ಮಸಾಲೆ ಐಟಮ್ ಇರ್ತಾವಲ್ಲ ಎಣ್ಣೆ ಕಾಯ್ದೈತಿ ಅಷ್ಟೇ. ಈಗ ಪಲಾವ್ ಎಲೆ ಹಾಕ್ತೀನಿ. ಪಲಾವ್ ಎಲೆ ಆಗಿಂದ ಇದು ಸ್ಟಾರ್ ಇವೆಲ್ಲ ಹಾಕ್ತೀನಿ ನೋಡ್ರಿ ಮಸಾಲಾಸ್. ಮಸಾಲೆ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದಾದಮೇಲೆ ನೆಕ್ಸ್ಟ್ ಹಸಿಮೆಣ್ಸಿಕಾಯಿ ಹಾಕೋಣ. ಹಸಿಮೆಣ್ಸಿಕಾಯಿ ಹಾಕೊಂಡು ಅದೊಂದಿಷ್ಟು ಫ್ರೈ ಮಾಡೋಣ. ಹಸಿಮೆಣ್ಸಿಕಾಯಿ ಹಾಕೋದ್ಮೇಲೆ ಈರುಳ್ಳಿ ಹಾಕೋಣ. I mean ಉಳ್ಳಾಗಡ್ಡಿ ಹಾಫ್ ಇಟ್ಟಿನಿ. ಇದು ಲಾಸ್ಟಿಗೆ ಫ್ರೈ ಮಾಡಿ ಮ್ಯಾಲೆ ಡೆಕೋರೇಷನ್ಗೆ ಹಾಕೋದು. ಇದು ಸ್ವಲ್ಪ ನೀಟಾಗಿ ಇದು ಫ್ರೈ ಆಗಲಿ. ನೀಟಾಗಿ ಫ್ರೈ ಆಗ್ಯಾವ ಉಳ್ಳಾಗಡ್ಡಿ. ಸೊ ಈಗ ಟಮಾಟೆ ಹಾಕೊಂಡ್ರೆ, ಟಮಾಟೊ ಹಾಕಿದ ಮೇಲೆ ನಾವು ಯಾವಾಗಲೂ ಅರಿಶಿನ ಪುಡಿ ಮತ್ತು ಅದು ಎಷ್ಟು ಇದು ಹಾಕಿರ್ತೇವಲ್ಲ ಈರುಳ್ಳಿ ಟಮಾಟೆ ತಕ್ಕಂತೆ ಸ್ವಲ್ಪ ಉಪ್ಪು ಹಾಕ್ಬೇಕು. ಅಂದ್ರೆ ಎಲ್ಲ ನೀಟಾಗಿ ಫ್ರೈ ಆಗ್ತವ. ಇದಕ್ಕೆ ಈಗ ಸ್ವಲ್ಪ ಗರಂ ಮಸಾಲೆ ಹಾಕೊಂಡ್ರೆ, ಆಗಲೇ ಎಗ್ ಫ್ರೈ ಮಾಡಾಗ ಒಂದು ಸ್ವಲ್ಪ ಹಾಕಿದ್ದೆ. ಸೊ ಈಗ ಒಂದು ಸ್ವಲ್ಪ ಗರಂ ಮಸಾಲ, ಆಮೇಲೆ ಮೊಸರು ಹಾಕನ್ರಿ, 1 ಕಪ್ ಮೊಸರು. ಇದೊಂದು ಸ್ವಲ್ಪ ಮೊಸರದ ಸ್ಮೆಲ್, ಹಸಿ ಸ್ಮೆಲ್ ಹೋಗೋತನ ಫ್ರೈ ಮಾಡೋಣ. ಸ್ವಲ್ಪ ಖಾರ ಹಾಕೊಂಡ್ರಿ, ಇದು ನಿಮ್ಮದು ಆಪ್ಷನಲ್. ಖಾರ ನಿಮ್ಮ ಮನೇಲಿ ಇದ್ದರೆ, ನೀವು ಜಾಸ್ತಿ ಖಾರ ತಿಂತಿದ್ರೆ ಹಾಕೋರಿ, ಇಲ್ಲಿಕಂದ್ರೆ ಬೇಡ. ಎಲ್ಲ ನೀಟಾಗಿ ಫ್ರೈ ಆಗೈತಿ, ಫುಲ್ ಅದ್ರ ಜೊತೆ ಎಲ್ಲ ಬಂದೈತಿ. ಈಗ ಅಕ್ಕಿ ನಾನು ಇಷ್ಟು ತೊಗೊಂಡೆ ನೋಡ್ರಿ, 2 ಗ್ಲಾಸ್. ಇದಕ್ಕೆ ಅಕ್ಕಿ ಹಾಕ್ಬಿಡೋಣ. ನೀಟಾಗಿ ಅಕ್ಕಿ ಇದ್ರೊಳಗೆ ಮಿಕ್ಸ್ ಮಾಡಿ ನೀರು ಹಾಕ್ಬಿಡೋಣ್ರಿ. ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಸೊ ಹಂಗಾಗಿ 3 ಗ್ಲಾಸ್ ನೀರು ಹಾಕಬೇಕು. 3 ಗ್ಲಾಸ್ ನೀರು ಹಾಕಿದ್ರೆ ಅಂದ್ರೆ ಅಕ್ಕಿ ಅನ್ನ ಚೆನ್ನಾಗಿ ಉದ್ದೂರಾಗುತ್ತೆ. ಇವಾಗ ಎಲ್ಲ ರೆಡಿ ಆಯ್ತು ರೀ, ರೈಸ್ ಅದೆಲ್ಲ ಹಾಕಿ. ಈಗ ಏನು ಮಾಡೋದಂದ್ರೆ ಒಂದು ಉಗಿ ಬರತನ ಒಂದು 5 ಮಿನಿಟ್ಸ್ ಇದು ಮುಚ್ಚಿಡೋಣ. ಇದಾದ್ಮೇಲೆ ನೆಕ್ಸ್ಟ್ ಮೊಟ್ಟೆ ಹಾಕೋಣ. ಈಗ ಒಂದು ಉಗಿ ಬರತ್ ನೋಡ್ರಿ. ಸೊ ಇದಕ್ಕೆ ಇದು ಪುದೀನ ಒಂದಿಷ್ಟು ಹಾಕೋಣ. ಆ್ಯಕ್ಚುಲಿ ಪುದೀನ ಇದ್ರ ಏನಂತಾರೆ, ಒಗ್ಗರಣೆ ಹೊಡೆ ಟೈಮಿಗೆ ಹಾಕಬಾರ್ದು. ಈ ಥರ ನೀರು ಕುದೀತಿರ್ತದಲ್ಲ, ಅವಾಗ ಹಾಕಬೇಕು. ಈಗ ಒಂದೊಂದೇ ಮೊಟ್ಟೆ ಹಾಕೋಣ. ಸ್ಮೆಲ್ ಅಂತೂ ಘಮ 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 ಬರ್ತೈತಿ. ಊಟ ಮಾಡಿದ್ಮೇಲೆ ಟೇಸ್ಟ್ ಹೆಂಗಾಗುತ್ತಂತ ಹೇಳ್ತೀವಿ, ಟೇಸ್ಟ್ ನೋಡಿ. ಆ್ಯಕ್ಚುಲಿ ಕೊತ್ತಂಬರಿ ಇಷ್ಟು ಹಾಕಬೇಕಾಗಿತ್ತು, ಕೊತ್ತಂಬರಿ ಈಗ ತರಕ್ಕೆ ಹೋಗ್ಯಾರ. ಮ್ಯಾಲೆ ಒಂದು ಸ್ವಲ್ಪ ಬಿರಿಯಾನಿ ಪೌಡ್ರ್ ಇಷ್ಟು ಹಾಕ್ಬಿಡೋಣ. ಈಗ ಕುಕ್ಕರ್ ಕ್ಲೋಸ್ ಮಾಡಿಬಿಡ್ತೀವಿ. ಈ ಥರ ಮಾಡಬೇಕು, ಯಾಕಂದ್ರೆ ಒಂದು ಉಗಿ ಇದು ಮಾಡಿರ್ತೀವಲ್ಲ, ಏರ್ ಹಿಡ್ದಿರ್ತೈತಿ. 2 ವಿಸಿಲ್ ಹೊಡ್ಸೋಣ, 5 ಮಿನಿಟ್ಸ್. ಈಗ ಅದು ಡೆಕೋರೇಷನ್ಗೆ ಈರುಳ್ಳಿ ಇದು ಮಾಡ್ಬೇಕಂತ, ಈರುಳ್ಳಿ ಹಾಕ್ಬೇಕಂತ ಹೇಳಿ ಅದು ಫ್ರೈ ಮಾಡತ್ತೀನಿ ರೀ. ಡೆಕೋರೇಷನ್ ಅಲ್ಲ, ತಿಂದ್ರೂ ಟೇಸ್ಟ್ ಇರ್ತದೆ. ಅದು ಫುಲ್ ಬ್ರೌನ್ ಆಗತನ ಮಾಡಬೇಕು. ಫುಲ್ ಎಲ್ಲ ಫ್ರೈ ಆಗಿ ಬ್ರೌನ್ ಕಲರ್ ಬರ್ಬೇಕು ನೋಡ್ರಿ ಇದು ಮ್ಯಾಲ್ ಸರ್ವಿಂಗ್. ಗಾಯ್ಸ್, ಇದು ಯಾಕೆ ಇಟ್ಟಿನಂತ ಹೇಳಿ ಅನ್ಕೊಳಂದ್ರ, ಒಂದೊಂದು ಕುಕ್ಕರ್ ಏನು ಮಾಡ್ತಾವ, ಎಲ್ಲ ಕಡೆ ಸಿಡಿತಾವಲ್ಲ. ಸೊ ಹಂಗಾಗಿ ಇದು ಇಲ್ಲೇ ಇಟ್ಬಿಟ್ನೆ ಅಂದ್ರೆ ಅಲ್ಲೇ ಸಿಡ್ದು ಅದ್ರ ಮೇಲೆ ಬೀಳ್ತಾವ, ಆ ಕಡೆ ಈ ಕಡೆ ಎಲ್ಲೇ ಸಿಡಿಯಲ್ಲ. ಸೊ ಹಂಗಾಗಿ ಇದು ಇಟ್ಟಿದ್ದು. ಈಗ ಒಂದು ವಿಸಿಲ್ ಆಯಿತು, ಇನ್ನು 2 ವಿಸಲ್ಸ್. ಈ ಥರ ಬ್ರೌನ್ ಆಗಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಆಫ್ ಮಾಡಿಬಿಡೋಣ. ಕುಕ್ಕರ್ ಈಗ ಸೀಟಿ ಹೊಡೆದು ರೆಡಿ ಆಗೈತಿ. ಒಂದು ಸ್ವಲ್ಪ ಅದು ಇದು ಆಗತನ ಬಿಡೋಣ. ಉಮ್ಮಿಗೆ, ನಮ್ಮ ಸೈಡ್ ಉಮ್ಮಿಗೆ ಅಂತೀವಿ, ನಿಮ್ಮ ಕಡೆ ಏನಂತೀರಿ ಗೊತ್ತಿಲ್ಲ. ರೆಡಿ ಆಗ್ಯದ ನೋಡೋಣ ಬರ್ರಿ. ಓ ಮೈ ಗಾಡ್, ಒಂದು ಸ್ವಲ್ಪ ಏರ್ ಹಿಡ್ದೈತದು.
ಘಮ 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 ಎಗ್ ಬಿರಿಯಾನಿ. ಸೊ ಇದೆಲ್ಲ ಒಂದೇ ಕಡೆ ಕೂತ್ಕೊಂಡಿರ್ತೈತೆ ಮಸಾಲ, ಹಾಗಾಗಿ ಒಂದು ಸ್ವಲ್ಪ ಇದನ್ನೆಲ್ಲ ಹಿಂಗೆ ಆ ಕಡೆ ಈ ಕಡೆ ಮಾಡೋಣ. ಯಾರ್ಯಾರಿಗೆ ಬಾಯಾಗ ನೀರು ಬರಕತ್ತವ, ದಯವಿಟ್ಟು ತಪ್ಪು ತಿಳಿಬೇಡ್ರಿ. ನೀವು ಇಲ್ಲಿದ್ರ ಊಟ ಮಾಡ್ತಿದ್ರಿ. ಆ್ಯಕ್ಚುಲಿ ಕೊತ್ತಂಬರಿ ಥರ ಕಳಿಸಿ ನಮ್ಮ ತಮ್ಮಾಗ, ಇನ್ನೂ ಬಂದಿಲ್ಲ. ಸೊ ಇದ್ರ ಮ್ಯಾಲ ಫ್ರೈ ಮಾಡಿದ ಆನಿಯನ್ ಹಾಕೊಂಡ್ರೆ. ಗೈಸ್, ಫೈನಲಿ ಎಗ್ ಬಿರಿಯಾನಿ ನೋಡ್ರಿ ಈ ರೀತಿ ಬಂದೈತಿ. ನಿಮ್ಮ ಮನ್ಯಾಗೂ ಟ್ರೈ ಮಾಡಿರಿ, ಹೆಂಗಾಗ್ಯದ ಅಂತ ಹೇಳಿ ಕಮೆಂಟು ಹಾಕ್ರಿ. ಆ್ಯಂಡ್ ಇವನ್ ನಿಮ್ಮದು ಟೇಸ್ಟ್ ಹೆಂಗಾಗುತ್ತೆ ಅಂತ ಹೇಳಿ ನಮ್ಗೆ ಕಮೆಂಟ್ ಹಾಕ್ರಿ ಮಾಡಿ.
Thank you.